ವೀರ ಯೋಧರ ಸ್ಮರಣಾರ್ಥ ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು.
ಈ ಕಲ್ಲೇನಿದೆ ಇದು ಚಾಮರಾಜನಗರ ಜೆಟ್ ಬ್ಲ್ಯಾಕ್ ಸ್ಟೋನ್ ಅಂತ ಇದಕ್ಕೆ ಹೇಳ್ತಾರೆ. ಇದು ಭಾಳ ಅತ್ಯಮೂಲ್ಯವಾದ ಕಲ್ಲಿದೆ. ಇದು ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಇದ್ರ ಕಾಸ್ಟ್ ಬಂದು ಮೂರು ಕೋಟಿ ರೂಪಾಯಿ ಆಗುತ್ತೆ. ಇದು thirty three cubic metre height ಹೋಗ್ತದೆ. ಅದ್ರ ಮೇಲ್ಗಡೆ ಅಶೋಕದ್ದು ನಮ್ಮ ಸಿಂಹ ಇದೆಯಲ್ಲ, ಅದು ಅಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ನಮಗೆ ಟ್ಯಾಂಕರ್ಸ್ ಬೇಕಾಗಿದೆ, ಇಲ್ಲಿ ಗನ್ಸ್ ಬೇಕಾಗಿದೆ, ಲ್ಯಾಂಡೆಡ್ ಕ್ರಾಫ್ಟ್ಗಳು ಬೇಕಾಗಿದೆ. ಅವೆಲ್ಲವನ್ನೂ ಸಹಿತ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ.
ಮೈಸೂರಿನ ಹಳೆ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಇರುವಂಥ ಪಾರ್ಕ್ನಲ್ಲಿ ವೀರ ಯೋಧರ ಸ್ಮರಣಾರ್ಥ ವಿಶೇಷವಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನನ್ನ ಎಡಭಾಗದಲ್ಲಿ ಈಗ ಗಮನಿಸ್ಬೋದು, ನಮ್ಮ ದೇಶದ ವೀರ ಯೋಧರು ಯುದ್ಧದಲ್ಲಿ ಪಾಲ್ಗೊಂಡು ಅನೇಕ ಯೋಧರುಗಳು ಸಾವನ್ನಪ್ಪಿದ್ದಾರೆ. ಅಂಥ ಯೋಧರಿಗೆ ಒಂದು ವಿಶ್ವಾಸದಿಂದ, ಒಂದು ಪ್ರೀತಿಯಿಂದ ಮತ್ತು ದೇಶಭಕ್ತಿಯಿಂದ ವಿಶೇಷವಾಗಿ ಸ್ಮರಣೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಒಂದು ಮೈಸೂರಿನಲ್ಲಿ ಯೋಧರ ಸ್ಮರಣಾರ್ಥ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರತಕ್ಕಂಥದ್ದು. ಇದು ಪ್ರಮುಖವಾಗಿ ಮೈಸೂರಿನ ಹೃದಯ ಭಾಗ ಅಂತ ಹೇಳಲಾಗುವಂತಹ ಜಿಲ್ಲಾಧಿಕಾರಿಗಳ ಕಚೇರಿ ಏನಿತ್ತು, ಹಳೆಯ ಜಿಲ್ಲಾಧಿಕಾರಿ ಕಚೇರಿಯ ಪಕ್ಕದಲ್ಲೇ ಇರುವಂಥ ವಿಶೇಷವಾದ ಒಂದು ದೊಡ್ಡ ಪಾರ್ಕ್ನ ಬಳಿ ಒಂದು ವಿಶೇಷವಾಗಿ ಈ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇರತಕ್ಕಂಥದ್ದು. ಸ್ಮಾರಕದ ನಿರ್ಮಾಣಕ್ಕಾಗಿ ಗ್ರಾನೈಟ್ ಕಲ್ಲುಗಳನ್ನು, ಬೃಹದಾಕಾರವಾದ ಕಲ್ಲುಗಳನ್ನು ತಂದು ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಈ ಒಂದು ಕಲ್ಲುಗಳ ಮೂಲಕ ಜೋಡಣೆ ಮಾಡೋದ್ರ ಮುಖಾಂತರ ಒಂದು ವಿಶೇಷವಾದ ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಜೆ ಸಿ ಬಿ ಆಗಿರ್ಬೋದು, ಈ ಜೆ ಸಿ ಬಿಯ ಮೂಲಕ ಆ ಒಂದು ಕಲ್ಲುಗಳನ್ನ ಎತ್ತಿ, ಆ ದೊಡ್ಡ ಗಾತ್ರದ ಕಲ್ಲುಗಳನ್ನು ಎತ್ತಿ ಆ ಒಂದು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ದೃಶ್ಯದಲ್ಲಿ ನೋಡ್ಬೋದು. ಒಂದೊಂದು ಕಲ್ಲುಗಳು ಕೂಡ ಬಹು ತೂಕವಾದಂತಹ ಕಲ್ಲುಗಳಾಗಿದ್ದು, ಈ ಕಲ್ಲುಗಳನ್ನು ಎತ್ತಲಿಕ್ಕೆ ಕ್ರೇನನ್ನು ತರಿಸಿರತಕ್ಕಂಥದ್ದು ನಾವು ಕ್ರೇನನ್ನು ಕೂಡ ಗಮನಿಸ್ತಾ ಇದ್ವಿ. ಬರೋಬ್ಬರಿ ಎರಡು ಗಂಟೆಯಿಂದಲೂ ಕೂಡ, ಅಂದರೆ ಎರಡು ಗಂಟೆಗಳ ಕಾಲದಿಂದಲೂ ಕೂಡ ಈ ಕೆಲಸ ನಡೀತಾ ಇದ್ದು, ಈ ಕೆಲಸದ ಈ ಕೆಲಸಕ್ಕೆ ಹೆಚ್ಚು ಜನರನ್ನ ಮತ್ತು ವಿಶೇಷವಾಗಿ ಕ್ರೇನನ್ನು ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು. ಕ್ರೇನ್ನ ಮೂಲಕವೇ ಈ ಸ್ಮರಣಾರ್ಥವಾದಂಥ ಒಂದು ಏನು ಗ್ರಾನೈಟ್ ಕಲ್ಲುಗಳನ್ನು ಇಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಎರಡು ಗ್ರಾನೈಟ್ ಕಲ್ಲುಗಳನ್ನು ಸ್ತಂಭದ ಮೂಲಕ ನಿಲ್ಲಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಬಹು ತೂಕವಾದಂಥ ಕಲ್ಲುಗಳಿದಾಗಿದ್ದು, ಇದನ್ನು ಎತ್ತಲಿಕ್ಕಾಗಿ ಮನುಷ್ಯರ ಅಂದರೆ ಮಾಮೂಲಿ ವ್ಯಕ್ತಿಗಳ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಹೇಳೇನೆ ಒಂದು ಕ್ರೇನನ್ನು ತರಿಸಿ ಕ್ರೇನ್ನ ಮುಖಾಂತರ ಈ ಒಂದು ವಿಶೇಷವಾದ ಗ್ರಾನೈಟ್ ಕಲ್ಲನ್ನು ಉಪಯೋಗಿಸಿ ಇಲ್ಲಿ ಇಡ್ತಾ ಇರತಕ್ಕಂಥದ್ದು, ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಮಾಜಿ ಯೋಧರು ಸಿ ಎಲ್ ಆನಂದ್ ಅವರಿದ್ದಾರೆ. ಅವರು ಕೆ ಎಸ್ ಅಧಿಕಾರಿಯಾಗಿದ್ದಾರೆ ಇಲ್ಲಿ. ಅವ್ರನ್ನ ಮಾತಾಡ್ಸೋಣ, ಅವ್ರನ್ನ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಈಗ ಯೋಧರ ಸ್ಮರಣಾರ್ಥವಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ಹೇಗೆ ನಡೀತಾ ಇದೆ ಕೆಲಸಗಳು, ಯಾವಾಗಿಂದ ನಡೀತಾ ಇದೆ?
ಇದು ಸುಮಾರು ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಇದನ್ನು ಸ್ಮಾರಕವಾಗಿ ಮಾಡಬೇಕು ಅಂಥೇಳಿ ತೆಗೆದುಕೊಂಡಂಥದ್ದು.
ಎರಡು ಸಾವಿರದ ಹದಿನೈದರಲ್ಲಿ ಇದನ್ನು ರಿಸರ್ವ್ ಮಾಡಿದ್ವಿ for the construction of war memorial. Reserve ಮಾಡಿದ ನಂತರ ಇದು total four acres twenty seven guntas ಇದೆ. ಮಾಡಿದ ನಂತರ ಇದ್ರದ್ದು ಒಂದು ಸ್ಕೆಚ್ಚು ಎಲ್ಲ ಮಾಡಿ ಪಿ ಡಬ್ಲ್ಯೂ ಡಿ ಮುಖಾಂತರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕಳಿಸಿದ್ವಿ. ಸೊ ಅದು ಸರ್ಕಾರದಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ಸೊ ಅದರಲ್ಲಿ ಫಿಫ್ಟಿ ಲ್ಯಾಕ್ ರುಪೀಸ್ ರಿಲೀಸು ಸಹಿತ ಮಾಡಿದರು. ಇದು total four acres twenty seven guntas ಇದೆ. ತದನಂತರ ಇದನ್ನು ನಿರ್ಮಿತಿ ಕೇಂದ್ರ ಮತ್ತು ಪಿ ಡಬ್ಲ್ಯೂ ಡಿ ಅವರು ಸಮ್ಟೈಮ್ಸ್ ಅವರು ಇಬ್ಬರಲ್ಲೂ ಎಕ್ಸ್ಚೇಂಜ್ ಆಗಿ ಕೆಲಸ ಇಲ್ಲಿಗೆ ಬಂದಿದೆ. ಈ ಕಲ್ಲೇನಿದೆ ಇದು ಆ, ಚಾಮರಾಜನಗರ ಜೆಟ್ ಬ್ಲ್ಯಾಕ್ ಸ್ಟೋನ್ ಅಂತ ಇದಕ್ಕೆ ಹೇಳ್ತಾರೆ. ಇದು ಆ, ಭಾಳ ಅತ್ಯಮೂಲ್ಯವಾದ ಕಲ್ಲಿದೆ ಇದು. ಅಮೆರಿಕನ್ ವರ್ಲ್ಡ್ ಟ್ರೇಡ್ ಸೆಂಟರ್ ಏನು ಕುಸಿದಿತ್ತು, ಅದಾದ ನಂತರ ಸ್ಮಾರಕವಾಗಿ ಅಲ್ಲೇನು ಕಟ್ಟಡ ಕಟ್ಟಿದ್ದಾರೆ ನ್ಯೂಯಾರ್ಕ್ನಲ್ಲಿ, ಅಲ್ಲಿಗೆ ನಮ್ಮ ಚಾಮರಾಜನಗರ ಬ್ಲ್ಯಾಕ್ ಸ್ಟೋನೇ ಹೋಗಿರೋದು ಅಲ್ಲಿಗೆ, ಜೆಟ್ ಬ್ಲ್ಯಾಕ್ ಸ್ಟೋನ್ ಅಂತ ಒಂದು ಪ್ರಾಮುಖ್ಯತೆ ಇರುವಂಥ ಇದು ಸ್ಟೋನ್.
ಅಂದರೆ ಅಮೆರಿಕಾದಲ್ಲಿ ಬಿಟ್ಟರೆ ಇಲ್ಲೇ ಮೊದಲು ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಹೇಗೆ?
ಈ ಕಲ್ಲುಗಳನ್ನು ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ ಚಾಮರಾಜನಗರದಿಂದ. ಆ ಕಲ್ಲನ್ನು ಅಲ್ಲಿ ಬೆಳೆಸ್ಕೊಂಡಿದ್ದಾರೆ ಆ ಒಂದು ಇದಕ್ಕೆ ಅನ್ನೋದು ಒಂದು ಅಂಶ, ಹ್ಞೂ ವಿಶೇಷತೆ. ಸೊ ನಾನು ಎ ಡಿ ಸಿ ಚಾಮರಾಜನಗರ ಇದ್ದಾಗ ಅಲ್ಲಿ ಪುಟ್ಮಾದಯ್ಯ ಅಂತ ಒಬ್ರು ಇದ್ದರು, ಪುಟ್ಮಾದಪ್ಪ ಅಂತ, ಸುಮಾರು ಆ, ತೊಂಬತ್ತೆರಡು ವರ್ಷ ವಯಸ್ಸಿನವರು. ಅವ್ರ ಜಮೀನಲ್ಲಿ ಇದನ್ನು ತೆಗೆದುಕೊಂಡಿರೋದು. ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಇದ್ರ ಕಾಸ್ಟ್ ಬಂದು ಮೂರು ಕೋಟಿ ರೂಪಾಯಿ ಆಗುತ್ತೆ. ಹಾಂ, ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಅದನ್ನು ಎಸ್ ವಿ ಜಿ ಗ್ರೂಪ್ಸ್ ಅಂತ ಒಂದು ಇದೆ, ಇಂಡಸ್ಟ್ರಿ ಇದೆ. ಅವರು ಇದನ್ನು ನಮಗೆ ಫಸ್ಟ್ ಕಟ್ ಮಾಡಿ ಸಿಕ್ಸ್ ಪೀಸಸ್ ಗ್ಯಾಂಗ್ ಸೈಜ್ ಕಲ್ಲನ್ನು ಕಟ್ ಮಾಡಿ ಅವ್ರು ನಮಗೆ ಕೊಟ್ಟಿದ್ದಾರೆ. ಅಲ್ಲಿಂದ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡಿ ಇಲ್ಲಿ ಇಟ್ಟಿದ್ವಿ ಈ ಫೌಂಡೇಶನ್ ಆಗೋದಕ್ಕೆ ತನಕ. ಸೊ ಈ ಫೌಂಡೇಶನ್ ಏನಿದೆ, ನಮ್ಮ ಮೈಸೂರಿನಲ್ಲಿರುವಂಥ ಸರ್ಕಲ್ಗಳೇನಿದೆ, ಆ ಸರ್ಕಲ್ಗಳನ್ನು ನಾವು ಇದಾಗಿಟ್ಕೊಂಡಿದ್ದೀವಿ. ಹೆರಿಟೇಜ್ ಇದೇನಿದೆ ಅದನ್ನು ನಾವು ಆಗಿಟ್ಕೊಂಡು ಅದ್ರ ಮಧ್ಯಭಾಗದಲ್ಲಿ ಮಹಾರಾಜರು ಇರ್ತಿದ್ರು. ಸೊ ಇಲ್ಲಿ ಅದು ಸ್ಟೋನ್ ಹೋಗ್ತದೆ. ಇದು thirty three cubic meter height ಹೋಗ್ತದೆ. Thirty three cubic meter height ಹೋಗಿ ಅದ್ರ ಮೇಲ್ಗಡೆ ನಮ್ಮ ಅಶೋಕದ್ದು, ಆ, ಅಲ್ಲ, ಅಶೋಕದ್ದು ನಮ್ಮ ಸಿಂಹ ಇದೆಯಲ್ಲ, ಅದು ಅಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ಅದು that is around ten crore ten lakh rupees ಅವರೊಬ್ಬರು ಕನ್ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅದು ಇಲ್ಲಿ ಮಾಡ್ತೀವಿ. ನಾಲ್ಕು ದಿಕ್ಕುಗಳಲ್ಲಿ ಆರ್ಮಿ, ಏರ್ಫೋರ್ಸ್, ನೇವಿ ಮತ್ತು ಆರ್ಮ್ ಫೋರ್ಸಸ್ ಸಿಂಬಲನ್ನು ಎನ್ಗ್ರೇವ್ ಮಾಡ್ತೀವಿ. ಎನ್ಗ್ರೇವ್ ಮಾಡಿದ ನಂತರ ಅದನ್ನು ಅಮೇರಿಕನ್ ವೈಟ್ ಪೇಂಟ್ ಅಂತ ಹೇಳ್ತಾರೆ, that is unerodible paint ಇದೆ. ಅದನ್ನು ಅಲ್ಲಿ ಪೇಂಟ್ ಮಾಡಿ ಅದು ಕಾಣ್ತದೆ ಸಿಗ್ನಿಫಿಕೆಂಟ್ ಆಗಿ. ಇದಾದ ನಂತರ ಇದು ಕೆಳಗಡೆ ಹಾಸುಗಲ್ಲುಗಳು ನೀವು ನೋಡ್ಬೋದು ಅಲ್ಲಿದೆ. ಅದು ನಾನು ಹಾಸನದಲ್ಲಿ ಎ ಡಿ ಸಿ ಆಗಿದ್ದಾಗ ಹಾಸನ್ ಗ್ರೀನ್ ಸ್ಟೋನ್, ಅದು ಅದು ಭಾಳ ಮುಖ್ಯವಾದದ್ದು ಹಾಸನ್ ಗ್ರೀನ್ ಸ್ಟೋನ್. ಆ ಅದನ್ನು ಒಬ್ಬರು ನಮ್ಮ ಆ, ಆ, ಗಣೇಶ್ ಇದ್ದಾರೆ, ಅವರು ಅವರು ನಮಗೆ ಅದನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಅದು ಟ್ವೆಂಟಿ ಫೈವ್ ಲ್ಯಾಕ್ ರುಪೀಸ್.
ಸೊ ಆ ಕಲ್ಲುಗಳನ್ನೆಲ್ಲ ಇಲ್ಲಿ ಹಾಕಿಬಿಟ್ಟು ಇದನ್ನು ಬ್ಯೂಟಿಫಿಕೇಷನ್ ಮಾಡ್ತೀವಿ. ಸೊ ಇದು ನೀವು ಡಿವಿಷನ್ ನೋಡಿದರೆ ನಮ್ಮದು ಎಲ್ಲ ಏನು ಆರ್ಮಿನಲ್ಲಿ ನಮ್ಮದು ಆರ್ಮ್ ಫೋರ್ಸಸ್ಸಲ್ಲಿ ಏನು ನಮ್ಮದು ಡಿವಿಷನ್ ಇದೆ, ಕಮಾಂಡ್ ಇದೆ, ಆ ಕಮಾಂಡದು ಸಿಂಬಾಲಿಕ್ ಆಗಿ ಬರ್ತದೆ.
ಅಂದ್ರೆ ಮೇಲಿಂದ ಡ್ರೋನಿಂದ ನೋಡಿದ್ರು ಕೂಡ ಒಂದು ಸಿಂಬಾಲಿಕ್ ಆಗಿ ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ.
ಹೌದು, ಬರ್ತದೆ. ಅದಾದ ನಂತರ ಈ ಒಂದು ಪಾರ್ಕ್ ಡೆವಲಪ್ಮೆಂಟ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ Mysuru ಸಿಟಿ ಕಾರ್ಪೊರೇಷನ್ಗೆ. ಸೊ ಅವರು ಈಗ ಅಮೃತ್ ಟು ಯೋಜನೆಯಲ್ಲಿ ಒಂದೂವರೆ ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ತೆಗೆದಿಟ್ಟಿದ್ದಾರೆ the development of this park. ಇದ್ರ ಜೊತೆ ಜೊತೆಗೆ ಜಿಲ್ಲಾಧಿಕಾರಿಯವರ ಮುಖಾನ ನಾವು ಇದಕ್ಕೆ ಡಿಫೆನ್ಸ್ ಮಿನಿಸ್ಟರ್ಸ್ಗೆಲ್ಲ ಕಾರೆಸ್ಪಾಂಡೆನ್ಸ್ ಮಾಡಿ ನಮಗೆ ಟ್ಯಾಂಕರ್ಸ್ ಬೇಕಾಗಿದೆ, ಇಲ್ಲಿ ಗನ್ಸ್ ಬೇಕಾಗಿದೆ, ಲ್ಯಾಂಡೆಡ್ ಕ್ರಾಫ್ಟ್ಗಳು ಬೇಕಾಗಿದೆ, ಅವೆಲ್ಲವನ್ನೂ ಸಹಿತ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ಅದು ಒಂದು ಲೆಟರ್ ಕಾರೆಸ್ಪಾಂಡೆನ್ಸ್ ಎಲ್ಲ ಆಗಿದೆ. ಅದನ್ನು ನಾವಿಲ್ಲಿ ತಗೊಂಡು ಬರಬೇಕು ನೆಕ್ಸ್ಟು.
ಅಂದ್ರೆ ಸರ್, ಇದೆಲ್ಲ ಕೆಲಸಗಳು ಮುಗಿಯೋದಕ್ಕೆ ಇನ್ನೆಷ್ಟು ದಿನ ಆಗ್ಬೋದು, ಉದ್ಘಾಟನೆ ಯಾವಾಗ ಆಗುತ್ತೆ ಅನ್ನೋದು ಪ್ರಶ್ನೆ.
ಇದು ಎಲ್ಲ ಏನಾಗ್ತದೆ, ನಾವು ಗೌರ್ಮೆಂಟ್ನವರು ದುಡ್ಡು ಕೊಡಬಹುದು, ಬಟ್ ಆದರೆ ನಾವು ಒಂದು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಅಡಿನಲ್ಲೂ ಸಹಿತ ಮತ್ತೊಂದು ಯಾರೋ ಎಲ್ಲ ಬರ್ತಾರೆ ಮುಂದೆ. ಸೊ ಅವರಿಂದ ಅದನ್ನೆಲ್ಲ ಈಗ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು, ಆ ಲ್ಯಾಂಡೆಡ್ ಕ್ರಾಫ್ಟು ಟ್ಯಾಂಕರ್ಸ್ ಎಲ್ಲ ಅದಕ್ಕೂ ತುಂಬ ದುಡ್ಡು ವ್ಯವಸ್ಥೆ ಆಗ್ತದೆ. ಅವೆಲ್ಲವನ್ನು ಸಹಿತ ಸ್ವಲ್ಪ ಟೈಮ್ ಹಿಡಿತದೆ. So definitely it will come ಇನ್ನೊಂದು ಸಿಕ್ಸ್ ಸೆವೆನ್ ಮಂತ್ಸಲ್ಲಿ we will install it.
Sir, ಇನ್ನೊಂದು ವಿಷಯ, ಈಗ ಈ ವೀರಯೋಧರಿಗೆ ಸ್ಮರಣೆ ಮಾಡೋದೇ ಒಂದು ವಿಶೇಷ. ಯಾಕಂದ್ರೆ ರಾತ್ರಿ ಮಲಗೋಕ್ಕೂ ಮುಂಚೆ ಸೆಲ್ಯೂಟ್ ಹೊಡೆದು ಮಲಗಿ ವೀರಯೋಧರಿಗೆ ಒಂದು ಸಮರ್ಪಣೆ ನೀಡೋದ್ರ ಮುಖಾಂತರ ಅಂತ ದೊಡ್ಡವ್ರು ಹೇಳ್ಕೊಂಡ್ ಬಂದಿದ್ದಾರೆ. ಈ ಒಂದು ಇಲ್ಲಿ ನಿರ್ಮಾಣ ಆಗ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ಇದೆ, ಸ್ಮಾರಕ ನಿರ್ಮಾಣ ಆಗ್ತಾ ಇರೋದು?
ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಭಾರತೀಯ ಸೇನೆಯಲ್ಲಿ ಹದಿನೈದು ವರ್ಷ ಸರ್ವಿಸ್ ಮಾಡಿದ್ದೇನೆ. ಇಲ್ಲಿ ನಾನು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೆ. ಸೊ ತದನಂತರ ಇದು ಒಂದೊಂದು ಇವೆಲ್ಲವೂ ಸಹಿತ ಡ್ರೀಮ್ ಏನಾಗಿದೆ, ಇದು ನಮ್ಮ ಮೇಜರ್ ಜನರಲ್ ಒಂಬತ್ಕರೆ ಅವರು ಸಾಹೇಬರು ಇದ್ದಾರೆ ಈಗ, ಅವರು ಎಲ್ಲ ಇದಕ್ಕೆ ಫೌಂಡೇಶನ್ದು ಸ್ಕೆಚ್ ಎಲ್ಲ ಮಾಡಿರುವಂಥದ್ದು. ಇದಾದ ನಂತರ ನಮ್ಮ ಮೇಜರ್ ಜನರಲ್ ಕರುಂಬಯ್ಯ ಸಾಹೇಬರಿದ್ದರು, ರೀಸೆಂಟಾಗಿ ಅವರು ಇಲ್ಲ. ಸೊ ಅವರು ಸಹ ಇದಕ್ಕೆ ಭಾಳಷ್ಟು ಪರಿಶ್ರಮವನ್ನು ಪಟ್ಟಿದ್ದಾರೆ. ಇತ್ತೀಚೆಗೆ ನಾವು ಸಾರ್ಜೆಂಟ್ ನಮ್ಮ ಏರ್ಫೋರ್ಸ್ನಲ್ಲಿದ್ದರು ನಮ್ಮ ಸುಬ್ರಹ್ಮಣ್ಯ ಸಾಹೇಬರು, ಅವರು ಇತ್ತೀಚೆಗೆ ಅವರು ಸಹಿತ ಈ ಪಾಸ್ಟ್ ಅವೇ ಆಗಿದ್ದಾರೆ. ಅವರು ಸಹಿತ ಇದಕ್ಕೆ ಭಾಳ ಶ್ರಮವನ್ನು ಪಟ್ಟಿದ್ದಾರೆ. ಸೊ ಅವರೆಲ್ಲರ ಪರಿಶ್ರಮದಿಂದ ಇದಾಗಿರುವಂಥದ್ದು. ಭಾಳ ಮುಖ್ಯವಾಗಿ ಮೈಸೂರಿನಲ್ಲಿ ತಿಳ್ಕೊಳ್ಬೇಕಾಗಿರೋದು ಏನಂತ ಹೇಳಿದ್ರೆ, ಮೈಸೂರಿಂದ ಟ್ವೆಂಟಿ ಥರ್ಡ್ ಸೆಪ್ಟೆಂಬರ್ ನೈನ್ಟೀನ್ ಏಯ್ಟೀನಲ್ಲಿ ಹೈಫಾದಲ್ಲಿ ನಮ್ಮ ಸೈನಿಕರು, ಮಹಾರಾಜರು ನಮ್ಮ ಸೈನಿಕರನ್ನ ಕಳಿಸಿ ಯುದ್ಧಕ್ಕೆ ಕಳಿಸಿದ್ರು to fight against the allied forces. ಆಯಿತಾ, ಓಟಮನ್ ಟ್ರೂಪ್ಸ್ ಇದ್ದಾರೆ, ಅವರು ಎದುರುಗ ಯುದ್ಧದಲ್ಲಿ ಪಾಲ್ಗೊಳ್ಳಿಕ್ಕೆ ಹೈಫಾಗೆ ಕಳಿಸಿದ್ರು. ಆವಾಗ ಅವರು fifty thousand fifty lakh rupees five thousand men ಅಷ್ಟು ಜನ ಅಲ್ಲಿ ಕಳಿಸಿದ್ರು. ಸೊ ಇದು ಭಾಳ important as a warrior point of view. ನಮ್ಮ Mysuru ಎಷ್ಟು ಸಿಗ್ನಿಫಿಕೆಂಟ್ ಆಗಿದೆ ಅನ್ನೋದು ಭಾಳ ಮುಖ್ಯ ಇದು. ಈಗ ನೀವು ಡೆಲ್ಲಿನಲ್ಲಿ ತೀನ್ ಮೂರ್ತಿ ಸರ್ಕಲ್ ಅಂತ ಕೇಳಿದರೆ, Teen Murti circle it's a very prominent place.
ಆ ಪ್ಲೇಸ್ ಏನಿದೆ ಅಂತ ಹೇಳಿದ್ರೆ Mysuru ಲ್ಯಾನ್ಸರ್ಸ್, ಜೋಧ್ಪುರ್ ಲ್ಯಾನ್ಸರ್ಸ್, ಆಮೇಲೆ ಸಿಕಂದರಾಬಾದ್ ಲ್ಯಾನ್ಸರ್ಸ್ ಅಂತ ಇದೆ ಸರ್ಕಲ್. ಅಷ್ಟು ಪ್ರಾಮುಖ್ಯತೆ ಇರುವಂಥದ್ದು ಫೈಟರ್ಸ್ ಇದ್ದಾರೆ ನಮ್ಮ ಕರ್ನಾಟಕದಿಂದ. So it's a very significant point and ಇದೆಲ್ಲ ಆದರೆ ಭಾಳ ಉತ್ತಮ ಆಗುತ್ತೆ ಅಂತ. ಇತ್ತೀಚೆಗೆ ನಾವು ಡಿ ಸಿ ಆಫೀಸ್ ಖಾಲಿ ಆಗಿರೋದ್ರಿಂದ ಅಲ್ಲಿ ಸಹಿತ ವಾರ್ ಮ್ಯೂಸಿಯಂ ಮಾಡಬೇಕು ಅಂತ ಹೇಳಿ ಅದ್ರ ಜೊತೆ ಸಹಿತ ಟೇಕಪ್ ಮಾಡಿದ್ದೀವಿ.
ಅಂದರೆ ನಮ್ಮ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿನೂ ಒಂದು ಯೋಧರ ಮ್ಯೂಸಿಯಂ ಮಾಡಬೇಕು ಅನ್ನೋದೇನಾದರೂ
ಮಾಡಬೇಕಾಗ್ತದೆ, ಯೋಧರ ಮ್ಯೂಸಿಯಂ ಮಾಡಬೇಕು. ನಮ್ಮಲ್ಲಿ ಈಗ ನೋಡಿ, ದೇಶದಲ್ಲಿ ನಾವು ಸೆವೆಂಟಿ ಫೈವ್ ಇಯರ್ಸ್ ಆಫ್ ಇದು ಇಂಡಿಪೆಂಡೆನ್ಸ್ ನೋಡಿದ್ವಿ. ನಮ್ಮ ದೇಶ ಈ ಇದರಲ್ಲಿ ಮೂರು ಸರಿ pro post independence, pre independence ಯುದ್ಧಗಳೆಲ್ಲ ಮಾಡಿದೆ. ಎಷ್ಟೋ ಸೈನಿಕರು ನಕ್ಸಲಿಸಮಲ್ಲಿರ್ಬೋದು, ಕೌಂಟರ್ ಇನ್ಸರ್ಜೆನ್ಸಿ ಆಪರೇಷನ್ಸ್ ಇರ್ಬೋದು, ನಾವು ಬಾರ್ಡರ್ ಕ್ರಾಸ್ ಮಾಡಿ ಯುದ್ಧ ಮಾಡಿರ್ಬೋದು. ನಾವು ನಮ್ಮ ಫೋರ್ಸಸ್ನ U N peace keeping forces ಅಂತ ಹೇಳಿ ನಾವು ಆಫ್ರಿಕನ್ ಕಂಟ್ರೀಸ್ಗೆಲ್ಲ ಕಳಿಸಿದ್ದೀವಿ. ಸಿಯೆರಾಲಿಯೋನದಲ್ಲಿ ಕಳಿಸಿದ್ದೀವಿ, ಕಾಂಗೋ ಹೇಳ್ತೀವಲ್ಲ ಆ ಕಂಟ್ರಿಗೆಲ್ಲ ಕಳಿಸಿದ್ದೀವಿ ನಾವು. ಸೊ ಅಷ್ಟು ತ್ಯಾಗ ಮಾಡಿದ್ದಾರೆ ನಮ್ಮ ಸೈನಿಕರು. ಸೊ ಅವ್ರದ್ದೆಲ್ಲವೂ ಸಹಿತ ಹಿಸ್ಟ್ರಿನ ಓದಬೇಕು ನಮ್ಮ ಜನ. ಆಗ ಇದು Mysuru ಯೂನಿವರ್ಸಿಟಿ ಹತ್ರ ಇರೋದ್ರಿಂದ, ಅಲ್ಲಿ ಮಕ್ಕಳುಗಳು ಜಾಸ್ತಿ ಇರೋದ್ರಿಂದ they can easily come and access and know ಅಲ್ವಾ, ಕಂಪ್ಲೀಟ್ ಹಿಸ್ಟ್ರಿನ ತಿಳ್ಕೊಳ್ಳಿಕ್ಕೆ ಅವ್ರಿಗೆ ಒಳ್ಳೆಯದು ಬರ ಆಗ್ತದೆ. ಅದು ಒಂದು ಪ್ರಾಮುಖ್ಯತೆ ಇದೆ. ಅದ್ರ ಫಸ್ಟ್ ಫ್ಲೋರ್ನಲ್ಲಿ ನಾವು ಡಿಫೆನ್ಸ್ ಲೈಬ್ರರಿ ಮಾಡಬೇಕು ಅಂತ ಇಚ್ಛೆ ಪಟ್ಟಿದ್ದೇವೆ. Defence library is a one of the most important aspect. ಈಗ ನಮ್ಮ ದೇಶದಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಇರಬಹುದು, ತಿಳ್ಕೊಳ್ಳೋದು, ಓದುವಂಥದ್ದು ಅವೆಲ್ಲ ಆಗಬೇಕಾಗಿದೆ, ಹೌದಲ್ವಾ? ಯಾವುದು ನಾವು ರೀತಿ ನಾವು ಎಲ್ಲ ಮಾಡ್ತೀವಿ, ಸೊ ಹೌದಲ್ಲ? ಸೊ ಆದ್ದರಿಂದ ಅದೊಂದು ಲೈಬ್ರರಿ ಒಂದು ಬರಬೇಕಾಗಿದೆ. ಸೊ ಇದನ್ನು ಸಹಿತ we are initiate ಮಾಡ್ತಾ ಇದ್ದೀವಿ. ನೋಡೋಣ ಮುಂದೆ ಏನಾಗ್ತದೆ ಅಂತ ಹೇಳಿ.
ಕೊನೆಯದಾಗಿ ಇದನ್ನು ವೀಕ್ಷ ಮೈಸೂರಿಗರಿಗೆ ಇನ್ನೇನು ಏಳು ತಿಂಗಳಲ್ಲಿ ಉದ್ಘಾಟನೆ ಆಗೋಕ್ಕೆ ರೆಡಿ ಆಗ್ತಾ ಇದೆ ಅಂತಿದ್ರ, ಮೈಸೂರಿಗರಾಗಬಹುದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿರುವಂಥ ಕನ್ನಡಿಗರು, ಎಕ್ಸ್ಪೆಷಲಿ ಯೋಧರನ್ನು ಸ್ಮರಣೆ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಇಲ್ಲ, ಯೋಧರು ಅವರು ಯಾ ಯಾರೂ ಏನೋ ಅವ್ರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅವ್ರೇನೋ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಯೋಧರು. Never. It is our people, ನಮ್ಮ ಜನಗಳದ್ದು ಒಂದು ಭಾವನೆ ಆ ರಾಷ್ಟ್ರೀಯತೆಗೆ ಇರಬೇಕು. ಸೈನಿಕರು ಅಂತ ಹೇಳಿದ್ರೆ this is undisputed person, ಹೌದಾ? ಸೊ ಅವರ ಇಂಟಿಗ್ರಿಟಿ, ಲಾಯಲ್ಟಿ, ಆನೆಸ್ಟಿನ ಯಾರು ಕ್ವಶನ್ ಮಾಡಲಿಕ್ಕೆ ಬರಲ್ಲ, because they are beyond doubt. So ಆ ರೀತಿಯಾಗಿರ್ತದೆ. ಆ್ಯಂಡ್ ನಮ್ಮ ಸೈನಿಕರು ಅಂದರೆ we have to walk head held high. That is most important and prominent messages I just wanted to convey across the people. ಎಲ್ಲರೂ ಸಹಿತ ಸೈನಿಕರಿಗೆ ಒಂದು ಗೌರವ ಏನಿದೆ ಅದನ್ನು ಕೊಟ್ಟರೆ ಆಯ್ತು ಅಷ್ಟೇ. Nothing like that much in the beyond it, ಆ ಥರ ಇರ್ತದೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, Mysuru ಯೂನಿವರ್ಸಿಟಿನವರು ಡಿಫ Department of Defence and Strategic Studies ಅಂತ ಕೋರ್ಸನ್ನು ಕೌನ್ಸಿಲ್ ಮತ್ತು ಸಿಂಡಿಕೇಟ್ನಲ್ಲಿ ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಅದು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ನಲ್ಲಿ ಸ್ಟಾರ್ಟ್ ಆಗ್ತದೆ.
ಇದೊಂದು ವಿಶೇಷತೆ Mysuru ಗೆ.
ಹೌದು ಹೌದು ಹೌದು, ಖಂಡಿತ.
Thank you sir. So ಇದಿಷ್ಟು ಮಾಜಿ ಯೋಧರು ಮತ್ತು ಅಧಿಕಾರಿಯಾಗಿರುವಂಥ ಸಿ ಎಲ್ ಆನಂದ್ ಅವರ ಮಾತಾಗಿದೆ. ಇನ್ನೇನು ಏಳೇ ತಿಂಗಳಲ್ಲಿ ಈ ಒಂದು ವಿಶೇಷವಾದಂತಹ ಯೋಧರ ಸ್ಮಾರಕ ಉದ್ಘಾಟನೆ ಆಗಲಿದೆ. ಎಲ್ಲರೂ ಬಂದು ಯೋಧರಿಗೆ ಒಂದು ನಮನ ಸಲ್ಲಿಸುವಂಥ ಕೆಲಸಕ್ಕೆ ಮುಂದಾಗಿ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.